ಕಾರ್ಯಕ್ರಮ
ಫಂಕ್ಷನ್ ಒಳ್ಳೆ ರೀತಿಯಲ್ಲಿ ಆಯ್ತು, ತುಂಬಾ ಜನ ಇದ್ರು, ಊಟ ಎಲ್ಲ ರುಚಿಯಾಗಿತ್ತು.
ಅದ್ಭುತವಾದಂತಹ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಬಹಳ ಸಂತೋಷ ಆಗುತ್ತೆ. ಬಹುಶಃ ವಿಶೇಷವಾಗಿ ಇವತ್ತು ಇಸ್ರೇಲ್ ನಾವು ಬಹಳ ವರ್ಷದ ನಂತರ ಇವತ್ತೊಂದು ಪಾನಿಪುರಿ ತಿನ್ನುವಂತ ಒಂದು ಅವಕಾಶ ನಮಗೆ ಸಿಕ್.
ಭರತನ್ನ ಟ್ರೋಫಿ ನಮ್ದೇ. ಹಾ
ಅಲ್ಲಿ ಬನ್ನಿ, ಬಲ್ಲಿ ಉಂಟು, ನೀವು ಸಹ ಬನ್ನಿ ಆಯ್ತಾ? ಹಾ.
ಹಾ ಬಲ್ಲೆಲ್ಲ ಒಳ್ಳೆ ಆಟ ಆಡಿದ್ರಿ ಎಲ್ಲರೂ. ಗ್ರೌಂಡಿಗೆ ಬರುವಾಗ ಹೇಳುದು ಒಂದೇ, ಪ್ರಸಾದ್ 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 ಸಿಕ್ಸರ್ ಹಾಕಿದ್ರು ಅಂತ. ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಏನಂದ್ರೆ ಇಸ್ರೇಲ್ನಲ್ಲಿ ಇವತ್ತು ಗುರುನಾನಕ್ ಜಯಂತಿಯನ್ನ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅದೇ ರೀತಿ ಗುರುನಾನಕ್ ಟ್ರೋಫಿ ಕ್ರಿಕೆಟ್ ಪಂದ್ಯಾಟ, ವಾಲಿಬಾಲ್ ಪಂದ್ಯಾಟ ಮತ್ತೆ ಹಗ್ಗ ಜಗ್ಗಾಟ ಎಲ್ಲ ಇಲ್ಲಿ ಲೂನಾ ಪಾರ್ಕಿನಲ್ಲಿ ನಡೀತಾ ಉಂಟು. ಸೊ ಕೆಲವೊಂದು ವಿಡಿಯೋ ನನಗೆ ಮಾಡಲಿಕ್ಕೆ ಆಯಿತು, ಯಾಕಂದರೆ ನಾನು ಬರುವಾಗ ಲೇಟ್ ಆಗಿದೆ. ಮತ್ತು ಸ್ವಲ್ಪ ನೋಡಿ ನಮ್ಮದು ಡ್ರೆಸ್ ಎಲ್ಲ ನೋಡಿ ಕೊಟ್ಟಿದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡಿದೆವು, ಅದಕ್ಕೆ ಡ್ರೆಸ್ ಎಲ್ಲ ಕೊಟ್ಟರು. ಸೊ ಮಸ್ತ್. ಹಾಗಾಗಿ ಈಗ ವಾಲಿಬಾಲ್ ನಡೀತಾ ಉಂಟು, ಇದನ್ನು ನಿಮಗೆ ವಿಡಿಯೋದಲ್ಲಿ ತಿಳಿಸೋಣ. ಮತ್ತು ಯಾರೆಲ್ಲ ಸಿಗ್ತಾರೆ ಅಂತ ಇಲ್ಲಿ ನೋಡೋಣ. ಸೊ ಸೆಲೆಬ್ರೇಷನಲ್ಲಿ ಓಕೆ. ನೋಡಿ ಇಲ್ಲೆಲ್ಲ ಅನ್ನ ಪ್ರಸಾದಕ್ಕೆ ಲೈನ್ ನಿಂತಿದ್ದಾರೆ. ಮೂರು ಗಂಟೆ ಆಯಿತು. ಸೊ ಇನ್ನೂ ಸಹ ಜನ ನೋಡಿ, ತುಂಬ ಜನ. ಈ ವರ್ಷ ತುಂಬ ಜನ, ಪ್ರತಿ ವರ್ಷ. ನೋಡಿ ಇಲ್ಲಿ ಸಿರಾ ಪ್ರಸಾದ, ಇದು ರುಮಾಲಿ ರೊಟ್ಟಿ ಮತ್ತು ರೈಸ್, ಅದೇ ರೀತಿ ಮಿಕ್ಸ್ ವೆಜಿಟೇಬಲ್. ಯಾಕಂದರೆ ನಾವು ಬರುವಾಗ ಲೇಟ್ ಆಯಿತು, ಹಾಗೆ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ. ಬಟ್ ಈಗ ಮೂರುವರೆ ಗಂಟೆ ಆಯಿತು, ಯಾಕಂದರೆ ಒಂದು ಗಂಟೆಯಿಂದ ಪ್ರಸಾದ ಪ್ರಾರಂಭ ಆಗಿದೆ. ಜನ ತುಂಬ ಜನ ಇದ್ದರು ಇವತ್ತು. ಸೊ ಈ ಬಾರಿ ತುಂಬ ಜನ. ರೈಸ್ ವಾಪಸ್ ಮಾಡ್ತಿದ್ದಾರೆ. ಸೊ ಮಾಡಿದ್ದೆಲ್ಲ ಆಲ್ಮೋಸ್ಟ್ ಖಾಲಿ ಆಯಿತು. ಇಲ್ಲಿ ಸತೀಶನ್ನೇ ಬರೋಲ್ಲೇರು. ಏನೇನು ಸ್ಪೆಷಲ್ ಏನ ಎಂತ ಸ್ಪೆಷಲ್ ಎಂತ ಇವತ್ತು?
ತುಂಬಾ ಇತ್ತಲ್ಲ.
ಅಲ್ಲ ಎಂತ ಇವತ್ತು?
ಇವತ್ತು ಗುರು ನಾನಕ ಟ್ರೋಫಿ ಉಂಟು, ಎಡ್ಡ
ನಮಸ್ಕಾರ.
ಮತ್ತೆ ಇವರು ಹೇಳುದು ಮಾರ್ರೆ, ನಮ್ಗೆ ಹೇಳುದು
ಒನ್ ಸಣ್ಣ ಉಂಟು ಮರೆ.
ಹಾಂ,
ಮತ್ತೆ ಆ, ದೀಪಾವಳಿ ಬರಬೇಕು ಎಲ್ಲರೂ.
ದೀಪಾವಳಿಗೆ ಬನ್ನಿ ಅಂತೇಳಿ.
ದೀಪಾವಳಿಗೆ ಬರಬೇಕು
ದೀಪಾವಳಿಗೆ ಅಮಸ್ಗರಲ್ಲಿ ದೀಪಾವಳಿ ಉಂಟು, ಎಲ್ಲರೂ ದಯವಿಟ್ಟು ಬರಬೇಕು.
ಮೇನ್ ಆಗಿ ಬರ್ಲಿಕ್ಕೆ ಹೇಳುದು ಸ್ಟೇಜ್ ಬರ್ಲಿಕ್ಕೆ.
ಬರಬೇಕು ಹೌದು. ಇವತ್ತಿಲ್ಲಿ ಗುರು ನಾನಕ್ ಟ್ರೋಫಿ, ಯಾಕಂದರೆ ಇಲ್ಲಿ ಪಂಜಾಬಿಗಳು ಪ್ರತಿ ವರ್ಷ ಮಾಡ್ತಾರೆ ಗುರು ನಾನಕ್ ಟ್ರೋಫಿ. ಯಾಕಂದರೆ ಗುರು ನಾನಕ್ ಜಯಂತಿ ಇರುವುದನ್ನು ಇಲ್ಲಿ ಆಚರಿಸ್ತಾರೆ. ಇಲ್ಲಿ ನೋಡ್ಬೋದು ನೀವು.
Shri Guru Nanak Devji so twenty twenty five ಇಲ್ಲಿ ಆಚರಣೆ ಮಾಡುವಂಥದ್ದು ಪ್ರತಿ ವರ್ಷ ಮಾಡ್ತಾರೆ. ಸೊ ಈ ಸರಿ ನನ್ನ ಲೆಕ್ಕದಲ್ಲಿ ಹತ್ರ ಹತ್ರ ಒಂದು ಸಾವಿರ ಜನ ತನಕ ಇದ್ದರು. ಯಾಕಂದರೆ ಬೆಳಗಿನ ಫಲಾರ ಮತ್ತು ಮಧ್ಯಾಹ್ನದ ಆ, ಅನ್ನದಾನ ಆಗಿರ್ಬೋದು, ಸಂಜೆ ಪಾನಿಪುರಿ ಸ್ಪೆಷಲ್ ಆಗಿರುವಂಥದ್ದು ಇಲ್ಲಿ ಪಾನಿಪುರಿ. ಯಾಕಂದರೆ ನಾವು ಸ್ವಲ್ಪ ಬ್ಯುಸಿ ಇದ್ದದ್ರಿಂದ ಪಾನಿಪುರಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹೇಗಾಯಿತು ಇವತ್ತು ಕಾರ್ಯಕ್ರಮ?
ಫಂಕ್ಷನ್ ಒಳ್ಳೆ ರೀತಿಯಲ್ಲಿ ಆಯ್ತು, ತುಂಬಾ ಜನ ಇದ್ರು, ಊಟ ಎಲ್ಲ ರುಚಿಯಾಗಿತ್ತು.
ಹೌದಾ? ಎಷ್ಟು ಜನ ಆಗ್ಬೋದು ನಿಮ್ಮ ಅಂದಾಜು?
More than one thousand.
More than one thousand ಅಲ್ಲ?
One thousand.
ಹೌದೌದು. ಮತ್ತೆ ಅಕ್ಕ, ನೀವೇನು ಹೇಳ್ತೀರಿ?
ಅವ್ರು ಹೇಳಿದ್ದೆ ನಾನು ಹೇಳ್ಬೇಕಾ? ಅವಳು ನಾನು ಎಣಿಸಿದ್ದು ಅವರು ಹೇಳಿ ಆಯ್ತು, ಮತ್ತೆ ಎಂತ ಹೇಳುದು?
ಹಾಂ, ಅದು ಸಹ ಹೌದು. ತುಲೈತೆ ಪಕೋಡ ಪುರ ಅಂಡ್ ಪ್ರತಿ ಒಂಜಿಲ ಚಾ ಅಂಡ್ ಪಕೋಡ ಅಂಡ್ ಮೂಲ್ತುಲೆ ಪಾನಿಪುರಿ ತ ಇಲ್ಲಿ ಪಾನಿಪುರಿದು ನೀರುಂಟು. ಯಾಕಂದ್ರೆ ನಾನು ತುಳು ಮತ್ತು ಕನ್ನಡ ಮಿಕ್ಸ್ ಮಾಡೋದ್ರಿಂದ ತುಂಬ ಪ್ರಾಬ್ಲಮು. ಇಲ್ಲಿ ಪಾನಿಪುರಿ ಕೆಲವು ತೆಗೆದಿಟ್ಟಿದ್ದಾರೆ ಕ್ರಿಕೆಟ್ ಆಡುವವರಿಗೆ. ಅದೇ ರೀತಿ ಬೇಡ ಸ್ವೀಟ್ ಆಗಿರ್ಬೋದು, ಎಲ್ಲ ಥರದ ಸ್ವೀಟ್. ಅಂದರೆ ಬೆಳಗಿಂದ ಸಂಜೆ ತನಕ ಇಲ್ಲಿ ಬೆಳಿಗ್ಗೆದು ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ಸಂಜೆ ಪಾನಿಪುರಿ ಸ್ಪೆಷಲ್ ಆಗಿ ಆ, ಗುರು ನಾನಕ್ ಜಯಂತಿಯ ದಿವಸದಂದು ಪಾನಿಪುರಿ ಸ್ಪೆಷಲ್ ಆಗಿ. ಎಷ್ಟು ಈಗ ಸಹ ನೋಡಿ ಎಷ್ಟು ಜನ ಇದ್ದಾರೆ. ಆ, ಒಂದು ಸಾವಿರಕ್ಕಿಂತ ಸಹ ಹೆಚ್ಚು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕ್ರಿಕೆಟ್ ಆಗಿರ್ಬೋದು, ಎಲ್ಲ ಪಂದ್ಯಾಟದಲ್ಲಿ ಎಲ್ಲ. ಸೊ ನೀವಿಲ್ಲಿ ನೋಡ್ಬೋದು. ಸೊ ಎಲ್ಲರೂ ಇದ್ದಾರೆ. ಸೊ ಭಾಳ ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ಇಸ್ರೇಲ್ನಲ್ಲಿ ಕೆಲವು ಕಾರ್ಯಕ್ರಮಗಳು ಫೇಮಸ್ ಆಗಿರುವಂಥದ್ದು, ಅದರಲ್ಲಿ ಗುರುನಾನಕ್ ಜಯಂತಿ ಸಹ ಒಂದು. ಸೊ ಅದೇ ರೀತಿ ಕ್ರಿಕೆಟ್ ಪಂದ್ಯಾಟ ಮುಗೀತು. ಕ್ರಿಕೆಟ್ ಪಂದ್ಯಾಟದಲ್ಲಿ Jerusalem Friends first trophy winners ಮತ್ತು ಕಟೀಲ್ ಫ್ರೆಂಡ್ಸ್ ರನ್ನರ್ಸ್ ಆಗಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇವರೇ ಎಲ್ಲ ಅಡುಗೆಯನ್ನೆಲ್ಲ ಮಾಡಿಕೊಂಡು ರಾತ್ರಿ ಎಲ್ಲ ಅಡುಗೆಯನ್ನು ಮಾಡಿಕೊಂಡು ಇಲ್ಲಿ ತಂದು ಕೊಡುವಂಥದ್ದು. ಇನ್ನೂ ಸಹ ಕೆಲಸ ತುಂಬ ಉಂಟು. ಅದೇ ರೀತಿ ನಮ್ಮೊಬ್ಬರು ಫ್ರೆಂಡ್ ಇದ್ದಾರೆ, ಅಲ್ಲಿ ಹೊರಗಡೆ ಮ್ಯೂಸಿಕ್ ಎಲ್ಲ ಬರ್ತಾ ಉಂಟು. ಸೊ ಅವರಲ್ಲಿ ಒಂದು ಎರಡು ಮಾತು ಕೇಳುವ, ಹೇಗೆ ಆಗಿದೆ ಅಂತ. ಅಣ್ಣ, ಏನಂತೀರಿ ಕಾರ್ಯಕ್ರಮದ ಬಗ್ಗೆ?
ಬಹಳ ಸುಂದರವಾದ ಅದ್ಭುತವಾದಂತಹ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಬಹಳ ಸಂತೋಷ ಆಗುತ್ತೆ. ಬಹುಶಃ ವಿಶೇಷವಾಗಿ ಇವತ್ತು ಇಸ್ರೇಲ್ ನಾವು ಬಹಳ ವರ್ಷದ ನಂತರ ಇವತ್ತೊಂದು ಪಾನಿಪುರಿ ತಿನ್ನುವಂತ ಒಂದು ಅವಕಾಶ ನಮಗೆ ಸಿಕ್ಕಿತ್ತು. ಬಹಳ ಸಂತೋಷವಾಗುತ್ತೆ.
ಅಲ್ಲ
ಧನ್ಯವಾದಗಳು.
ಅಣ್ಣ, ನೀವು?
ಪರವಾಗಿಲ್ಲ, ತುಂಬಾ ಖುಷಿ ಆಯಿತು ನಮಗೆ. ತುಂಬಾ ದಿವಸದಿಂದ ನಾವು ಬರ್ಬೇಕಂತ ಆಲೋಚನೆ ಮಾಡಿಕೊಂಡಿದ್ದೇವೆ. ಆ ಗುರುನಾನಕ್ ಜಯಂತಿಯ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
ಇಲ್ಲಿ ನೋಡ್ಬೋದು, ಎಲ್ಲ ಕ್ರಿಕೆಟ್ ಎಲ್ಲ ಆಯಿತು. ಇನ್ನು ಬಹುಮಾನ ವಿತರಣೆ, ಟ್ರೋಫಿ ವಿತರಣೆ ಆಗಲಿಕ್ಕಿದೆ. ಸೊ ಸ್ಟೇಜ್ ಕಾರ್ಯಕ್ರಮ ಮುಗಿದ ನಂತರ ಎಲ್ಲ ಮನೆಯ ಕಡೆಗೆ. ಇನ್ನು ಸ್ಪೆಷಲ್ ಆಗಿ ಹಗ್ಗ ಜಗ್ಗಾಟ ಒಂದು ಬಾಕಿ ಉಂಟು. ಇಲ್ಲಿ ನಮ್ಮ ತಂಡದ ರನ್ನರ್ಸ್ ಆಗಿರುವಂಥ ಕಟೀಲ್ ಫ್ರೆಂಡ್ಸ್ ತಂಡದ ಯುವಕರು ಇದ್ದಾರೆ. ಸೊ ಅದೇ ರೀತಿ ಜೆರೂಸಲೇಮ್ ತಂಡ ವಿನ್ ಆಗಿದೆ. ವಿನ್ನರ್ಸ್ ಭರತನ್ನ ಟ್ರೋಫಿ ನಮ್ದೇ. ಆ ಇವರು ರನ್ನರ್ಸ್ ನೋಡಿ, ಕಟೀಲ್ ಫ್ರೆಂಡ್ಸ್ ತಂಡ ಎಲ್ಲ ಆರಾಮದಲ್ಲಿ ಕೂತ್ಕೊಂಡಿದ್ದಾರೆ. ಟೀಮಿನ ಬಗ್ಗೆ ಚರ್ಚೆ ಎಲ್ಲ ಆಗ್ತಾ ಉಂಟು.
ಈಗ ಅಲ್ಲಿ ಬನ್ನಿ, ಬಲ್ಲೆಯಲ್ಲಿ ಉಂಟು, ನೀವು ಸಹ ಬನ್ನಿ ಆಯ್ತಾ?
ವೀಕ್ ಹಾ ಬಲ್ಲೆಯಲ್ಲಿ ಉಂಟಂತೆ ನೋಡಿ.
ಹಾ.
ಪ್ರಸಾದ್, ಏನು ಏನ್ ಏನಾಯ್ತು ಇವತ್ತು ಟೀಮ್ ಮ್ಯಾಚ್? ರನ್ನರ್ಸ್ ಇವತ್ತು ಬಹಳ ಒಳ್ಳೆ ಆಟ ಆಡಿದ್ರಿ. ಎಲ್ಲರೂ ಗ್ರೌಂಡಿಗೆ ಬರುವಾಗ ಹೇಳುದು ಒಂದೇ, ಪ್ರಸಾದ್ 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 ಸಿಕ್ಸರ್ ಹಾಕಿದ್ರು ಅಂತ. ಆದ್ರೆ ಮ್ಯಾಚ್ ನೋಡ್ಲಿಕ್ಕೆ ನನಗೆ ಆಗ್ಲಿಲ್ಲ ನಿಮ್ದು. ಬಟ್ ಇವರು ಆಸ್ಟಿನ್ ಸಿಕ್ಸ್, ಮೂರು ಸಿಕ್ಸ್ ಹೊಡೆದಿದ್ದಾರೆ ಇವತ್ತು. ಹಾ, ಮೂರು ಸಿಕ್ಸ್ ಹೊಡೆದಿದ್ದಾರೆ ನೋಡಿ. ಪ್ರಣಯನ ಇದ್ದಾರೆ, ಟೀಮಿನ ಎಲ್ಲ ಇವರು ಮ್ಯಾನೇಜರ್ಸ್ ಇದ್ದಾರೆ. ಹಾ, ಫುಲ್ ಫುಲ್ ಜಾಲಿ ಕಟೀಲ್ ಫ್ರೆಂಡ್ಸ್ ತನ್ನ ರನ್ನರ್ಸ್. ಅದೇ ರೀತಿ ನಮ್ಮ ಅಕ್ಷಯನೇ ಇದ್ದಾರೆ ಇಲ್ಲಿ. ಇಲ್ಲಿ ಪ್ರತಾಪ್ ಪ್ರತಾಪ್ ನೋಡಿ, ಕಟೀಲ್ ಫ್ರೆಂಡ್ಸ್. ಅಣ್ಣ, ಏನ್ ಹೇಳ್ತೀರಿ ನಿಮ್ಮ ಮ್ಯಾಚಿನ ಬಗ್ಗೆ ಇವತ್ತು?
ಎಂತ ಹೇಳುದಿಲ್ಲ, ಆಯ್ತು, ಮ್ಯಾಚ್ ಮುಗೀತು, ಬಾರಿ ಚಂದ ಆಯ್ತು.
ಹಾ, ಚಂದ ಆಯ್ತಾ ಮ್ಯಾಚ್?
ರಡ್ಡೆ ಪೊರ್ಲುದ ಪಾತೆರ.
ರಡ್ಡು ಪೊರ್ಲುದ ಪಾತೆರ.
ಆತ ಯಾವ ಎನಿಕೆ.
ಎನಿಕೆ ಯಾವ ಸೊ ಅಂಚನೆ ಅಕ್ಷಯನ್ನೇ ಅಕ್ಷಯನೇ ಏನಣ್ಣ ಮ್ಯಾಚ್?
ನಮಸ್ಕಾರ, ಎಂಗಲ್ ರನ್ನರ್ ಅಪ್ ದೇಡ್ದೈಟ್ ಬೈದ ಆಯ್ನಾತ ಟ್ರೈ ಮಂದ ಪ್ರಯತ್ನ ಬೈದ ಅಂಡ್ ಫೈನಲ್ ಒಂಚೂರು ರನ್ ಜಾಸ್ತಿ ಅಂಡ್ ಜೆರೂಸಲಂ ಫ್ರೆಂಡ್ಸ್ ಎಂಗಲೇನೆ ಜನಕುಲು ನಮ್ಮ ಬರಶೆಟ್ರು ಮೊದಲೇ ವಿನ್ನರ್ ಅಲ್ಲ ಖುಷಿ.
ರನ್ನರ್ ಆಫ್ Jerusalem friends winner. ಭರತನ್ನೇ ಬಕ ಎಲ್ಲ ಅನ್ಪೇರ ವಿನ್ನರ್. ಏನ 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 ಎಲ್ಲ ನೀ
ನಮ್ಮ ಮೇರೆ ಪನಲಿ ಬರತ್ತೆ.
ಇಜ್ಜಿ ಅವು ಸಸ್ಪೆನ್ಸ್.
ಹಾ ಓಕೆ, ನಮ್ಮನೆ ಪೂರ ನಮ್ಮನೆ ಜವನೇರು ಖುಷಿ ರನ್ನರ್ ಅಪ್ ಬೈದ ಪ್ರಯತ್ನ ಬೈದ ನೆಕ್ಸ್ಟ್ ಟೈಮ್ ಟ್ರೈ ಮನ್ಪುವ ವಿನ್ನರ್ ಆರೆ ಅಂದವ್ವೆ.
ನಮ್ಮನೆ ಜವನಿಯರ್ ವಿನ್ ಆಯ್ನ ಖುಷಿ ಆಪುಂಡು. ಅದೇ ಅಂದು ವಿನ್ನರ್ ಅವರೇ ಒಳ್ಳೆ ರನ್ನರ್ಸ್ ಆಂಡಲ ಗುಡ್ಡು ಎಡ್ಡೆ ವಿಷಯ. ನೆಕ್ಸ್ಟ್ ನಮ್ಮನೆ. ಹಾ ಸೊಸನ್ನ ಕಾರ್ಯಕ್ರಮದ ಬಗ್ಗೆ ಏನ ಅನ್ಪರೀನಿ?
ಕಾರ್ಯಕ್ರಮ ಬರ್ಲಾಯ್ಕ ಆತನ
ನಮ್ಮ ಜವನಿಯರ್ ರನ್ನರ್ಸ್ ಆಯರ್
ರನ್ನರ್ಸ್ ಸರ್ ಅಂತ ತುಯ್ಯ ಮ್ಯಾಚ್ ಬರೋದು ಎಡ್ಡೆ
ಮ್ಯಾಚ್ ತುಯಾರೆ ಎಂಕ್ ತುವರ ಆಯ್ಜಿ
ಅಂದ ಈರವ್ಲು ಬಲಸು ಮಲ್ಪೈತಾರ.
ಅಂದ್ ಯಾನ್ ಬಲಸು ನಲ್ಪ ಐತೆ ಎಸ್ತು ಅಂಚಾದ ಅಂಚ ಕಾರ್ಯಕ್ರಮ ತುಲೆ ನನ್ನ ಬಲ್ಲೊಯ್ಪುನ ತುಲೆ ಮುಲು ಗ್ರೌಂಡ್ ಪುರ ಪಾಡ್ದ ಆತನ ಬಲ್ಲೊಯ್ಪರೆ. ಸೊ ಇನ್ನು ಯಾಕಂದ್ರೆ ನನಗೆ ಕೆಲವು ಕನ್ಫ್ಯೂಸ್ ಆಗ್ತದೆ. ತುಂಬ ಜನ ಹೇಳ್ತಿದ್ದಾರೆ ಕನ್ನಡದಲ್ಲಿ ಮಾಡಿ ಕನ್ನಡದಲ್ಲಿ ಮಾಡಿ ಅಂತ, ತುಳುವಿನಲ್ಲಿ ಬೇಡ ಅಂತ. ಸೊ ಹಾಗಾಗಿ ತುಳುವಿನಲ್ಲಿ ಮಾತಾಡಿ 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 ಕನ್ನಡದ ಸ್ವಲ್ಪ ಪ್ರಾಬ್ಲಮ್ ಪಟಾಕ್ಸ್ ಅಂತ ತುಳುವೇ ಬಂದು ಬಿಡ್ತದೆ. ಇನ್ನು ಇಲ್ಲಿ ಹಗ್ಗ ಎಳೆಯುವಂಥ ಸ್ಪರ್ಧೆ ಉಂಟು. ಇಲ್ಲಿ ನೋಡಿ, ಭಾಳ ಗ್ರ್ಯಾಂಡಾಗಿ ಇವತ್ತು ನಡೆಯಿತು Guru Nanak Jayanti, ಗುರುನಾನಕ್ ಟ್ರೋಫಿ ತುಂಬ ಗ್ರ್ಯಾಂಡಾಗಿ ನಡೆದಿರುವಂಥದ್ದು.
ಈಗ ಹಗ್ಗ ಜಗ್ಗಾಟ ಜೆರುಸಲೆಂ ಫ್ರೆಂಡ್ಸ್ ಹಾಗೂ ಮತ್ತೆ ಯಾವುದು ಗೊತ್ತಿಲ್ಲ. ವೈಪಿ ಅಂಚೆ ಅಂಚೆ. ಜೆರುಸಲೆಂ ಫ್ರೆಂಡ್ಸ್ ಭಾರಿ ಬಲವಾಗಿ ಎಳಿತಿದ್ದಾರೆ. ನೋಡಿ ನೋಡಿ, ಬಲವಾದ ದಾಂಡಿಗರು, ದಷ್ಟ ಮುಷ್ಟ ದಾಂಡಿಗರು ಇವರು. ಆದ್ರೆ ಸಮಬಲ, ಎರಡು ಕಡೆಯಿಂದ ಸಮಬಲ. ಭರತನ್ನ ನೋಡಿ ಬಿಡುವುದಿಲ್ಲ ಸುಜನ್ ಭರತನ್ನ. ಆ. ಕಟೀಲ್ ಫ್ರೆಂಡ್ಸ್ ಬಕ್ಕ ಜೆರುಸಲೆಂ ಫ್ರೆಂಡ್ಸ್ ಮಧ್ಯದಲ್ಲಿ ಬಾಲ ಬಲವಾಗಿ ಎಳೆಯುವಂತ ಪ್ರಯತ್ನ ಕಟೀಲ್ ಫ್ರೆಂಡ್ಸ್.
ಮೇರ್ ನಮ್ಮ ಯೂಟ್ಯೂಬ್ ಲೈವ್
ಬಲಿಷ್ಠ. ಆ ಬರ್ಲಿ.
ಪುನೀತ ಈ ಹೋಯ್ತು.
ವೈಪಡ್ಚೆ ವೈಪಡ್ಚೆ ವೈಪಡ್ಚೆ, ಖಾಲಿ ಪತಿ ಇಲ್ಲ ಪತಿ ಇಲ್ಲ, ವೈಪಡ್ಚಿ ಪತ್ತದಿಲ್ಲ ಪತ್ತದಿಲ್ಲ, ವೈಪಡ್ಚಿ.
ವೇಟ್ ಮಾಡ್ತೀನಿ ಐಕ್ಕೆ.
ಸೊ ಗಾಯ್ಸ್, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಯಾಕಂದರೆ ನಾವು ಇನ್ನು ಮನೆಯ ಕಡೆಗೆ ಹೊರಟದ್ದು.
Sorry.